ಅಪಾಯವನ್ನು ಆಹ್ವಾನಿಸುತ್ತಿರುವ ದಾಂಡೇಲಿ ನಗರದ ಕುಳಗಿ ಸೇತುವೆ ದುರಸ್ತಿಗೆ ಸ್ಥಳೀಯರಿಂದ ಮನವಿ. ಸರಿಸುಮಾರು ಐವತ್ತು ವರ್ಷಗಳಷ್ಟು ಹಳೆಯದಾದ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಸೇತುವೆ ಇಂದು ಅಪಾಯವನ್ನು ಆಹ್ವಾನಿಸುವ ಸ್ಥಿತಿಯಲ್ಲಿದೆ. ಕಾಲ ಕಾಲಕ್ಕೆ ಸೇತುವೆಯನ್ನು ಸಮರ್ಪಕ ನಿರ್ವಹಣೆ ಮಾಡದೇ ಇರುವುದರಿಂದ ಸೇತುವೆಯ ತಡೆಗೋಡೆಯಲ್ಲಿ ಬಿರುಕು ಮೂಡಿದೆ. ಇದೇ ಸೇತುವೆಯ ಮೇಲ್ಗಡೆಯಿಂದ ಸಾರ್ವಜನಿಕರು ಮಕ್ಕಳೆನ್ನದೇ ನದಿಯಲ್ಲಿರುವ ಮೊಸಳೆ ಮೀನುಗಳನ್ನು ವೀಕ್ಷಣೆ ಮಾಡುವುದು ಸಹಜವಾದರೆ, ಇನ್ನೂ ಸಾಕಷ್ಟು ಜನ ಸೇತುವೆಯ ತಡೆಗೋಡೆಗೆ ಒರಗಿ ಮೀನಿಗಾಗಿ ಗಾಳ ಹಾಕುವುದನ್ನು ನೋಡುತ್ತಿದ್ದೇವೆ. ಇದೇ ತಡೆಗೋಡೆಯ ಹತ್ತಿರ ಸಂಜೆ ಹೊತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಈ ಸೇತುವೆಯ ತಡೆಗೋಡೆ ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದು, ಯಾವುದೇ ಸಂದರ್ಭದಲ್ಲಿ ಅವಘಡ ಸಂಭವಿಸಬಹುದಾದ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಬಹಳಷ್ಟು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ವಿಶಾಲ ಸೇತುವೆಯನ್ನು ಸಂಬಂಧಪಟ್ಟ ಇಲಾಖೆಯವರು ದುರಸ್ತಿ ಮಾಡುವ ಮೂಲಕ ಸೇತುವೆಯನ್ನು ರಕ್ಷಿಸುವುದರ ಜೊತೆಗೆ ಆಗಬಹುದಾದ ದುರ್ಘಟನೆಗಳನ್ನು ತಪ್ಪಿಸಬೇಕಾಗಿದೆ. ಸೇತುವೆಯ ತಡೆಗೋಡೆ ಸೇರಿದಂತೆ ಸೇತುವೆಯನ್ನು ಸಂಪೂರ್ಣ ದುರಸ್ತಿ ಮಾಡಬೇಕು ಮತ್ತು ಕಾಲಕಾಲಕ್ಕೆ ಸೂಕ್ತ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕೆಂದು ಸ್ಥಳೀಯರು ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಚನ್ನಬಸಪ್ಪ ಮುರುಗೋಡ್ ಅವರು ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಐವತ್ತು ವರ್ಷ ಬ್ರಿಡ್ಜ್ ಅಂತಂದರೆ ಎಲ್ಲರೂ ಓಡಾಡುವಂತಹ ಇದು ಒಂದೇ ಬ್ರಿಡ್ಜ್ ಆಗಿದೆ. ಈಗ ಸುಮಾರು ಕೆ ಪಿ ಸಿ ಹೋಗುವಂಥ ವಾಹನಗಳು, ದೊಡ್ಡ ವಾಹನಗಳು ಇದ್ರೊಳಗೂ ಓಡಾಡ್ತಾವೆ. ಯಾಕೆಂದರೆ ಇದು ಈ ಬರ್ತಾ ಬರ್ತಾ ಪೂರಾ ಈ ಬ್ರಿಡ್ಜು ಡ್ಯಾಮೇಜನ್ ಆಗ್ತಾ ಇದೆ. ಈಗ ನೋಡ್ಬೋದು ನೀವು, ಎಲ್ಲ ಎಲ್ಲಿ ಬೇಕಲ್ಲಿ ಎಲ್ಲ ಒಡೆದಿದೆ ಇದು. ಇದನ್ನು ದುರಸ್ಕೊಳ್ಬೇಕಾಗಿ ಅಂತೇಳಿ ತಮ್ಮ ಕಡೆ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಅದು ಇಲ್ಲಿ ಮ್ಯಾಗಡೆಯಿಂದ ಬಿದ್ದಿದ್ರೆ ಅದು ಬೇಜಾರು. ಇದಕ್ಕೆಲ್ಲ ನೀವು ದುರಸ್ತಿ ಮಾಡಿರಿ. ಯಾಕಂದ್ರೆ ಹೋದ್ಸಲ ನೀವು ಕಾಂಟ್ಯಾಕ್ಟ್ ಕೊಟ್ಟಿದಾಗೆ ನೀಟಾಗಿ ಆಗಲಿಲ್ಲ ಕೆಲಸ. ಎಲ್ಲ ಮ್ಯಾಗಡೆ ಮ್ಯಾಗಡೆ ಹಕ್ಕಳಿ ಹಕ್ಕಳಿ ಬರ್ತಾ ಇದ್ದಾವೆ. ಯಾಕಂದರೆ ಆ ಕಾಂಟ್ಯಾಕ್ಟ್ ಕೊಡ್ತೀರಿ, ಹೋಗ್ಬಿಡ್ತಾರೆ. ಅದಕ್ಕೆ ಏನು ಹಾಕ್ತಾರೆ, ಸಿಮೆಂಟ್ ಹಾಕ್ತಾರೋ ಏನು ಮಣ್ಣು ಹಾಕ್ತಾರೋ ಹೆಂಗೆ ಕಟ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಇದೆಲ್ಲ ನೋಡಿರಿ, ಯಾವ ಟೈಪ್ ಬ್ರಿಡ್ಜ್ ಇದೆ, ಹೌದಾ? ರಾಡ್ ಎಲ್ಲ ಕಾಣ್ತಾ ಇದ್ದಾವೆ. ಇದಕ್ಕೆಲ್ಲ ನೀವು ಸರಿಪಡಿಸ್ಬೇಕಾಗಿ ತಮ್ಮ ಕಡೆಯಿಂದ ಕೇಳ್ಕೊತಿದ್ದೀವಿ.